ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿಲ್ಲದವರಿಗೆ ಭರ್ಜರಿ ಗುಡ್ ನ್ಯೂಸ್. ಈ ವಿಡಿಯೋನ ನೋಡ್ತಾ ಇರುವಂಥವರು ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಯಾಕಂತಂದರೆ ನಾನು ನಿಮ್ಗೆ ಹೇಳೋದು ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಾ, ಹಾಗಾಗಿ ಇಲ್ಲಿ ನಿಮ್ಗೆ ಯಾರ್ಯಾರಿಗೆ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿಲ್ಲ ಅಂಥವರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸನ್ನು ಇದೀಗ ಬಂದಿರುವಂಥದ್ದು. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಈ ವಿಡಿಯೋ ತುಂಬ ಲಾಂಗ್ ಆಗೋದಿಲ್ಲ, ತುಂಬ ಅಂದರೆ ತುಂಬ ಚಿಕ್ಕ ವಿಡಿಯೋ ಈಗ ಇದಾಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ, ಇದನ್ನು ಕೂಡ ಸ್ಕಿಪ್ ಮಾಡಬೇಡಿ ವೀಕ್ಷಕರೇ. ಓಕೆ, ಬನ್ನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಈ ಭರ್ಜರಿ ಗುಡ್ ನ್ಯೂಸನ್ನು ಕೇಳಿದರೆ ಪ್ರತಿಯೊಬ್ಬರು ಕೂಡ ಶಾಕ್ ಜೊತೆಗೆ ಹ್ಯಾಪಿ ಕೂಡ ಆಗ್ತೀರಾ, ತುಂಬಾ ಖುಷಿ ಕೂಡ ಪಡ್ತೀರಾ. ಯಾಕಂತಂದರೆ ಇಲ್ಲಿ ನಿಮ್ಮ 11ನೇ ಕಂತಿನ ಹಣದ ಬಗ್ಗೆ ಇಲ್ಲಿ ಭರ್ಜರಿ ಮೇಲೆ ಭರ್ಜರಿ ಒಂದು ಬೆಂಕಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಏನದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಬನ್ನಿ ವೀಕ್ಷಕರೇ. ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಯಲ್ಲಿ ಸೊ ಇದುವರೆಗೂ ಕೂಡ ಇಲ್ಲಿ 3ರಿಂದ 5 ಲಕ್ಷ ಒಂದು ಫಲಾನುಭವಿಗಳಿಗೆ ಬಂದಿದೆ. ಆದರೆ ಇನ್ನೂ ಉಳಿದಿರುವಂಥವರಿಗೆ ಬಂದಿಲ್ಲ. ಹಾಗಾದರೆ ಇವರಿಗೆ ಯಾರಿಗೆ ಉಳಿದಿರುವಂಥವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ವಲ್ಲ, ಸೊ ಅಂಥವ್ರಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನೋದಾದರೆ ಬಂದಿದೆ. ಸೊ ಅದು ಏನು ಅಂತ ಇವಾಗ ತಿಳಿಸಿಕೊಡ್ತೇನೆ. ಇದನ್ನು ತಿಳಿಸ್ಕೊಂಡಾದರೆ ಸೊ ಇದೊಂದು ತುಂಬಾ ಹ್ಯಾಪಿ ಆಗುವಂತಹ ಒಂದು ಅಪ್ಡೇಟ್ ಆಗಿರುತ್ತೆ. ಸೊ ಬನ್ನಿ ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದೆ, ಯಾರ್ಯಾರಿಗೆ ಬಂದಿಲ್ಲ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸೊ ಅದು ನಿಮ್ಮದೇ ಆಗಿರುತ್ತೆ. ಕಾಮೆಂಟ್ ಬಾಕ್ಸ್ ನಾನು ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ ವೀಕ್ಷಕರೇ. ಇದೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೊಂದು ಕಿವಿ ಮಾತನ್ನು ಹೇಳ್ತೇನೆ ನೋಡಿ. ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಆಲ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ಬನ್ನಿ ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ತುಂಬ ಅಂತಂದರೆ ತುಂಬ ಜನರು ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದ ಕತೆ ಏನಾಯಿತು ಏನಾಯಿತು ಏನಾಯಿತು, ಇದು ಯಾಕಿನ್ನೂ ಬಂದಿಲ್ಲ ಸರ್, ದಯವಿಟ್ಟು ತಿಳಿಸಿಕೊಡಿ ಅಂತ. ಹಾಗಾದರೆ ಸ್ವಲ್ಪ ಜನ ಕಾಮೆಂಟ್ ಕೂಡ ಮಾಡಿದರು. ಸೊ ನೀವು ಕಾಮೆಂಟ್ಗಳನ್ನು ಅಬ್ಸರ್ವ್ ಮಾಡಬಹುದು, ನಮಗೆ 11ನೇ ಕಂತಿನ ಹಣ ಬಂದಿದೆ ಸರ್ ಅಂತ. ಸೊ ಇದ್ರ ಬಗ್ಗೆ ಏನು ಹೇಳಬೇಕು ಅಂತ ನೀವು ನೋಡಬಹುದು. ಇಲ್ಲಿ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ವೀಕ್ಷಕರೇ. ಇದು ಜೂನ್ ಕೊನೆಯ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಬಂದಿತ್ತು. ಆಲ್ರೆಡಿ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಸೊ ನಮ್ಮ ರೆಗ್ಯುಲರ್ ವೀಡಿಯೋಸ್ನ ನೀವು ನೋಡಿರ್ತೀರಾ, ಮತ್ತು ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೀವು ನೋಡಿರ್ತೀರಾ ಅಂತಂದರೆ 100% ನಿಮಗೆ ಗೊತ್ತೇ ಇರುತ್ತೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣದ ಬಗ್ಗೆ. ಇಲ್ಲಿ ಈ 11ನೇ ಕಂತಿನ ಹಣ ಇಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಬಂದಿಲ್ಲ. ಕೆಲವೇ ಅಂತಂದರೆ ಕೆಲವೇ ಮಂದಿಗೆ ಬಂದಿದೆ. ಸೊ ಬಂದಿಲ್ಲದವರು ಏನು ಮಾಡಬೇಕು ಅಂತ ಕೇಳೋದಾದರೆ ವೀಕ್ಷಕರೇ, ನೀವು ಏನು ಕೂಡ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಜಸ್ಟ್ ವೇಟ್ ಮಾಡಬೇಕಾಗುತ್ತೆ. ನಿಮಗೆ ಇದೇ ತಿಂಗಳು 30ನೇ ತಾರೀಕಿನ ಒಳಗಾಗಿ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಗಳಿಗೂ ಕೂಡ ಇವರು ಕವರ್ ಮಾಡ್ತಾರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನು ಹಾಕುವುದು. ಹಾಗಾಗಿ ನಮಗೆ 11ನೇ ಕಂತಿನ ಹಣ ಬಂದಿಲ್ಲ ಸರ್, ನಮಗೆ 10ನೇ ಕಂತಿನ ಹಣ ಬಂದಿಲ್ಲ ಸರ್, ಹೀಗೆ ಏನಾದರೂ ನೀವು ಕಾಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಏನು ನಾನು ಇವಾಗ ನಿಮಗೆ ಹೇಳ್ತೇನೆ ಅಂತಂದರೆ, ಇಲ್ಲಿ ನಿಮಗೆ 11ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ಮತ್ತು 10ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಏನು ಕೂಡ ನೀವು ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಅಪ್ ಟು 3 ಕಂತಿನ ಹಣ ಇಲ್ಲಿ ನಿಮಗೆ ಸೇಮ್ ಅಂತಂದರೆ ಒಂದೇ ವಾರದಲ್ಲಿ ಬರುತ್ತೆ, ಯಾರಿಗೆ ಪೆಂಡಿಂಗ್ ಹಣ ಇದೆ ಅಂಥವರಿಗೆ. ಸೊ ಯಾರಿಗೆ ನಿಮಗೆ ಪೆಂಡಿಂಗ್ ಹಣ ಇಲ್ಲ, ಜಸ್ಟು ಈ 1ರಿಂದ 10ನೆಯ ಕಂತಿನ ಹಣ ಪಡೆದಿದ್ದೀರಾ, ಇವಾಗ 11ನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ ಅಂಥವರಿಗೆ ಇದೀಗ 11ನೆಯ ಕಂತಿನ ಹಣ ಬೇಗನೆ ಬರುತ್ತೆ. ಅಂಥವ್ರಿಗೆ ಇದೇ ತಿಂಗಳು 30ನೇ ತಾರೀಕಿನ ಒಳಗಾಗಿ ನಿಮಗೆ 11ನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ ವೀಕ್ಷಕರೇ. ಸೊ ನೀವು ಇಲ್ಲಿ ಏನಾದರೂ ಮಾಡಬೇಕಾ ಸರ್, ಇದ್ರ ಬಗ್ಗೆ ತಿಳಿಸಿಕೊಡಿ ಅಂತ ಕೇಳೋದಾದರೆ ವೀಕ್ಷಕರೇ, ನೀವು ಏನು ಕೂಡ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಜಸ್ಟ್ ನೀವು ಇಲ್ಲಿ ವೇಟ್ ಮಾಡಬೇಕಾಗುತ್ತೆ ನಿಮ್ಮ 11ನೆಯ ಕಂತಿನ ಹಣ ನೀವು ಪಡಿಬೇಕು ಅಂತಂದರೆ. ಹಾಗಾಗಿ ಇಲ್ಲಿ 11ನೆಯ ಕಂತಿನ ಹಣ ಸೊ ಇದು ಯಾವಾಗ ಬರುತ್ತೆ, ಒಂದು ಎಕ್ಸಾಕ್ಟ್ ಡೇಟ್ ಏನಾದರೂ ಇದೆಯಾ ಅಂತ ಕೇಳೋದಾದರೆ ವೀಕ್ಷಕರೇ, ಇದಕ್ಕೆ ಎಕ್ಸಾಕ್ಟ್ ಡೇಟ್ ಅಂತ ಇಲ್ಲ. ಯಾಕಂತಂದರೆ ಕರ್ನಾಟಕದಲ್ಲಿ ಒಂದೇ ಜಿಲ್ಲೆ ಇಲ್ಲ, ಇಲ್ಲಿ 10 ಹಲವಾರು ಜಿಲ್ಲೆಗಳಿದ್ದಾವೆ. ಸೊ ಈ ಜಿಲ್ಲೆಗಳಿಗೆ ಇವತ್ತು ಬಂದರೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ನಾಳೆ ಬರುವಂತಹ ಸಾಧ್ಯತೆ ಇರುತ್ತೆ. ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ನಾಳೆ ಬಂತು ಅಂತಂದರೆ ಇನ್ನೂ ಸ್ವಲ್ಪ ಜಿಲ್ಲೆಗಳಿಗೆ ನಾಡಿದ್ದು ಬರುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ಇವರು ಒಂದು ವಾರದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಕವರ್ ಮಾಡ್ತಾರೆ. 8ರಿಂದ 10 ದಿನದ ಒಳಗಾಗಿ ಇವರು ಕವರ್ ಮಾಡ್ತಾರೆ. ಒಂದು ದಿನ ಹಿಂದೆಲ್ಲ ಕವರ್ ಮಾಡ್ತಾ ಇದ್ರು ಒಂದನೆಯ ಕಂತು, ಎರಡನೆಯ ಕಂತು. ಇವಾಗೆಲ್ಲ ಇವರು ತುಂಬ ಲೇಟ್ ಮಾಡ್ತಾ ಇದ್ದಾರೆ. ಒಂದು 10 ದಿನಗಳ ಕಾಲ ಇವರು ಅವಕಾಶವನ್ನು ತಗೊಳ್ತಾರೆ. ಇವಾಗ 2-3 ದಿನ ಆಯಿತು ನಿಮಗೆ 11ನೆಯ ಕಂತಿನ ಹಣ ಕ್ರೆಡಿಟ್ ಆಗ್ಲಕ್ಕೆ ಅಂತ ಒಂದು ಅಪ್ಡೇಟ್ ಬಂದಿರುವಂಥದ್ದು ವೀಕ್ಷಕರೇ. ಇಲ್ಲಿ 11ನೆಯ ಕಂತಿನ ಹಣ ಇನ್ನೇನು ಕೆಲವೇ ಅಂತಂದರೆ ಇನ್ನೊಂದು 5-6 ದಿನದ ಒಳಗಾಗಿ ಪ್ರತಿಯೊಂದು ಜಿಲ್ಲೆಗೂ ಕೂಡ ಇದು ಕವರ್ ಆಗುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಗೂ ಕೂಡ ಇದು ಕ್ರೆಡಿಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ 11ನೆಯ ಕಂತಿನ ಹಣ ಬಂದಿಲ್ಲದವರು ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು ಅಂತ ಏನು ಕೂಡ ಇಲ್ಲ. ಸೊ ನೀವು ಏನಾದರೂ ಹಾಗೆ ಅಂತ ಅಂದ್ಕೊಂಡಿದ್ರೆ ಸೊ ಏನು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನೀವು ಇದಾಗಲೇ 1ರಿಂದ 10ನೆಯ ಕಂತಿನ ಹಣ ಪಡೆದಿದ್ದೀರಾ ಅಂತಂದರೆ ಸೊ 11ನೆಯ ಕಂತಿನ ಹಣ ತುಂಬ ಈಸಿಯಾಗಿಯೇ ನಿಮಗೆ ಬರುತ್ತೆ. ಹಾಗಾಗಿ ಸೊ ಏನು ಕೂಡ ಇಲ್ಲಿ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅನ್ನುವಂತಹ ಒಂದು ಉದ್ದೇಶ ಇಲ್ಲ. ಸೊ ಜಸ್ಟ್ ವೇಟ್ ಮಾಡಬೇಕು ಅಷ್ಟೇ. ಸೊ ಇನ್ನೊಂದು 4-5 ದಿನ ವೇಟ್ ಮಾಡಿ ನಿಮಗೆ 2000 ರೂಪಾಯಿ ಹಣದ್ದು ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ಯಾಕಂತಂದರೆ ವೀಕ್ಷಕರೇ, ಇಲ್ಲಿ ಒಂದೇ ಜಿಲ್ಲೆ ಆದರೆ ಇವರು ಸೇಮ್ ಟೈಮ್ಗೆ ಕ್ರೆಡಿಟ್ ಮಾಡ್ತಾ ಇರ್ತಿದ್ರು. ಇಲ್ಲಿ ಇವರು DBT ಮುಖಾಂತರ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಅಲ್ಲಿ ಯಾವ ಒಬ್ಬ ವ್ಯಕ್ತಿ ಮನುಷ್ಯರು ಏನು ಕೂಡ ಇರೋದಿಲ್ಲ, ಅದು ಮಷೀನಿಂದ ನಿಮ್ಮ ಅಕೌಂಟ್ಗೆ ಬರುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಖಾತೆಗಳಿಗೆ ನೇರವಾಗಿ ಬರುತ್ತೆ ಅಂತಲೇ ಹೇಳ್ಬಹುದು. ಸೊ ಈ ವಿಡಿಯೋನ ಪ್ರತಿಯೊಬ್ಬ ವೀಕ್ಷಕರಿಗೂ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ನ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. ಹ್ಯಾವ್.